Already stock ಅಲ್ಲಿ ನೀರು ನಿಮ್ಗೆ ಚೇಂಜ್ ಆಗೈತೆ.
ಇಂದು ಮಂಗಳೂರು ಗ್ರಾಮದಲ್ಲಿ ಜಿಲ್ಲಾಧಿಕಾರಿಗಳ ಜನಸ್ಪಂದನ ಕಾರ್ಯಕ್ರಮದ ನಿಮಿತ್ತ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಕೊಪ್ಪಳ ರಾಹುಲ್ ರತ್ನಂ ಪಾಂಡೆ ಸರ್ ರವರು ಮಧ್ಯಾಹ್ನದ ಊಟದ ನಂತರ ಮಂಗಳೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಕಾಲೇಜಿಗೆ ಭೇಟಿ ನೀಡಿದರು. ನಂತರ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಮಾಡಿದ ಮಾನ್ಯರು, ವಿದ್ಯಾರ್ಥಿಗಳು ಓದುವಾಗ ಗುರಿಯನ್ನ ಇಟ್ಕೊಳ್ಬೇಕು, ಅಂದಾಗ ಮಾತ್ರ ಸಾಧನೆ ಮಾಡಲು ಸಾಧ್ಯ ಎಂದರು. ವಿದ್ಯಾರ್ಥಿಗಳಿಗೆ ತಮ್ಮ ಮನೆಯಲ್ಲಿ ಶೌಚಾಲಯ ಇರುವ ಬಗ್ಗೆ ವಿಚಾರಿಸಿದ್ರು. ಅದಕ್ಕೆ ಕೆಲವು ವಿದ್ಯಾರ್ಥಿಗಳು ತಮ್ಮ ಮನೆಯಲ್ಲಿ ಶೌಚಾಲಯ ಇರುವುದಿಲ್ಲ ಎಂದರು. ಅದಕ್ಕೆ ಮಾನ್ಯರು ಸರ್ಕಾರದಿಂದ one six triple zero one eight triple zero ಸಹಾಯಧನ ಸಿಗುತ್ತದೆ, ಅದಕ್ಕೆ ವಿದ್ಯಾರ್ಥಿಗಳು ತಮ್ಮ ಪಾಲಕರ ರೇಷನ್ ಕಾರ್ಡ್, ಅಕೌಂಟ್ ನಂಬರ್ ನೀಡಬೇಕು ಎಂದು ಸೂಚಿಸಿದರು. ಶೌಚಾಲಯ ಒಂದು ಗೌರವದ ಸಂಕೇತ, ಎಲ್ಲರೂ ಕಡ್ಡಾಯವಾಗಿ ಶೌಚಾಲಯ ನಿರ್ಮಾಣ ಮಾಡಿಕೊಳ್ಳಿ ಎಂದರು. ನಂತರ ಮಾನ್ಯರು ಅದೇ ಶಾಲಾ ಆವರಣದಲ್ಲಿ ಇರುವ ಹತ್ತನೇ ಅಂಗನವಾಡಿ ಕೇಂದ್ರ ಹಾಗೂ ಕೂಸಿನ ಮನೆಯನ್ನ ವೀಕ್ಷಣೆ ಮಾಡಿದ್ರು. ಅಂಗನವಾಡಿ ಕೇಂದ್ರದಲ್ಲಿ ಸ್ಟಾಕ್, ಅಡಿಗೆ ಸಾಮಗ್ರಿಗಳು ಹಾಗೂ ಇತರೆ ಪರಿಕರಗಳ ಬಗ್ಗೆ ವಿಚಾರಿಸಿದ್ರು. ಸ್ಥಳದಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸಂತೋಷ್ ಬಿರಾದರ್ ಪಾಟೀಲ್ ಸರ್, ಸಿಡಿಪಿಒ ಬೆಟ್ಟದಪ್ಪ ಮಾಳೆಕೊಪ್ಪ, ಗ್ರಾಮ ಪಂಚಾಯಿತಿ ಪಿಡಿಒರವರು, ಅಂಗನವಾಡಿ ಕಾರ್ಯಕರ್ತೆಯರು, ಕೂಸಿನ ಮನೆ ಆರೈಕೆದಾರರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಶಾಲಾ ಮಕ್ಕಳು ಹಾಜರಿದ್ದರು.
ನಿನ್ನ ಹೆಸರೇನು? ನಿಮ್ಮ ಅಪ್ಪನ ಹೆಸರು?
ಅಲ್ಲಿ ಸರ್ ನೋಡು, ಸರ್ ಸರ್ ನೋಡು.
ಮುತ್ತಣ್ಣ. ಮಮ್ಮಿ ಹೆಸರೇನು? ನಿಮ್ಮ ಅಡ್ರೆಸ್?
ಒಂದು ಹಾಡ
ಹಾ, ಇದ್ದದ್ದು. ನಿಮ್ಮ ಸ್ಕೂಲ್ ಹೆಸರೇನು?
ಬರಲ್ಲ.
ನಿಮ್ಮ ಸ್ಕೂಲ್ ಎಷ್ಟನೇ ಕೇಂದ್ರ ಇದು? ಮಂಗಳೂರು. ಹಾ, ಹತ್ತನೇ ಕೇಂದ್ರ.
ಸಾಕು. ನೀವು ಮೊಟ್ಟೆ ಮೊಟ್ಟೆ ತಿಂತೀಯಾ?
ಹೌದಿಲ್ಲ?
ಮೊಟ್ಟೆ ಎಷ್ಟು ವಾರಾಗ ಎಷ್ಟು ಸಲ?
ಮೊಟ್ಟೆ ತಿಂತೀಯ?
ತತ್ತಿ ತಿಂದಿಲ್ಲ.
ಎಷ್ಟು ಸಲ ವಾರಾಗ ಎಷ್ಟು ಸಲ?
ವಾರದಾಗ ಎಷ್ಟು ಸಲ ತಿನ್ ತತ್ತಿ ಕೊಡ್ತಾರೆ ಸ್ಕೂಲ್ನಾಗ, ಹೌದಿಲ್ಲ? ಎರಡು ಸಲ ತಿಂತೀಯಾ, ಒಂದ್ ಸಲ ತಿಂತೀಯ? ಎರಡು ಸಲ, ಹೌದಿಲ್ಲ? ಅದೇ ಹಾಲು ಕುಡ್ದಿಲ್ಲ ಬೆಳಗ್ಗೆ? ಚಲೋ ಇತ್ತಾ? ಸ್ವೀಟ್ ಇತ್ತಿಲ್ಲ?
ವರದಿಗಾರರು ಲೋಕೇಶ್ ಬೆಣಕಲ್, chanakya express, Koppal.